Hi friends, welcome back to my channel Be Happy. ಇವತ್ತು ಕೂಡ ಒಂದು ಹೊಸ ರೆಸಿಪಿ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ನಾರ್ಮಲಾಗಿ ಮಾಡೋವಂಥ ರೆಸಿಪಿನೇ, ಅದಕ್ಕೆ ಒಂದು ಸ್ವಲ್ಪ ಟ್ವಿಸ್ಟ್ನ ಕೊಟ್ಟು ಅದನ್ನು ಒಂದು ಸ್ಪೆಷಲ್ ರೆಸಿಪಿ ಮಾಡಿದ್ದೀನಿ. ಇದು ಬ್ರೇಕ್ಫಾಸ್ಟಿಗೆ ಮಾಡಿಕೊಡಿ, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಜೊತೆಗೆ ಹೆಲ್ದಿಯಾಗಿ ಕೂಡ ಇದೆ. ಹೆಲ್ದಿ ಮತ್ತು ಟೇಸ್ಟಿ ಬ್ರೇಕ್ಫಾಸ್ಟ್ನ ಮಾಡಿಕೊಟ್ರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ. ಲಂಚ್ ಬಾಕ್ಸಿಗೆ ಕೂಡ ಮಾಡಿಕೊಡ್ಬೋದು, ಮೆತ್ತ ಮೆತ್ತಗೆ ಚೆನ್ನಾಗಿರುತ್ತೆ, ಡ್ರೈ ಅಂತ ಏನೂ ಅನಿಸಲ್ಲ. ಸೊ ಈ ರೆಸಿಪಿನ ತಡ ಮಾಡದೆ ಮಾಡೋಣ. ಬಟ್ ಇನ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ಇದನ್ನು ಮಾಡೋದಕ್ಕೆ ಒಂದು ಮಿಕ್ಸಿ ಜಾರಿಗೆ ಒಂದು 5-6 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ತೊಳೆದಿರೋ ಅಂತಹ ಕೊತ್ತಂಬರಿ, ಹಾಗೆಯೇ ಒಂದು ಇಡಿಯಷ್ಟು ತೊಳೆದಿರೋ ಅಂಥ ಪುದೀನ, ಒಂದು ಟೊಮೆಟೊ ಹಣ್ಣನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಆನಂತರ ಯಾವ ಫ್ರೈ ಪ್ಯಾನಲ್ಲಿ ರೆಸಿಪಿ ಮಾಡ್ಕೊಳ್ತೀವೋ ಆ ಫ್ರೈ ಪ್ಯಾನಿಗೆ ಒಂದು 2-3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಚಕ್ಕೆ, ಲವಂಗ, ಸೋಂಪು ಮತ್ತು ಸ್ವಲ್ಪ ಸಾಸಿವೆ ಸೇರಿಸಿದ್ದೀನಿ. ಇದಕ್ಕೆ ಸಣ್ಣ ಕಟ್ ಮಾಡಿರೋಂಥ ಒಂದು 2 ಈರುಳ್ಳಿ, ಸಣ್ಣಕ್ಕೆ ಅಥವಾ ಉದ್ದಕ್ಕೆ ಸೀಳಿನೂ ಕಟ್ ಮಾಡ್ಕೋಬೋದು. ಅದ್ರ ಜೊತೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಒಂಚೂರು ಮುಂದೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ, ಯಾಕೆಂದರೆ ಆಮೇಲೆ ಡ್ರೈ ಆದಂಗೆ ಅನಿಸ್ಬಿಡುತ್ತೆ ಎಣ್ಣೆ ತುಂಬ ಕಡಿಮೆ ಆದರೆ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸಣ್ಣ ಕಟ್ ಮಾಡಿರೋ ಅಂತಹ ಕ್ಯಾರೆಟ್, ಹಾಗೆಯೇ ಸಣ್ಣ ಕಟ್ ಮಾಡಿರೋ ಅಂತಹ ಒಂದು 6-7 ಬೀನ್ಸ್ ಅಂತ ಅನ್ಕೋಬೋದು, ಒಂದು 10 ಯೂಸ್ ಮಾಡ್ಕೋಬೋದು. ಅದ್ರ ಜೊತೆಗೇ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡಿದ್ದೀನಿ. ಇದನ್ನೆಲ್ಲನೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ತರಕಾರಿ ಸಣ್ಣ ಕಟ್ ಮಾಡಿದ್ರೆ ಒಗ್ಗರಣೆಲೇ ಒಂದು ಅರ್ಧ ಬೆಂದೋಗ್ಬಿಡುತ್ತೆ. ಇದಕ್ಕೆ ಹೆಚ್ಚು ಏನು ನೀರನ್ನ ನಾವು ಸೇರಿಸೋದಿಲ್ಲ, ಸ್ವಲ್ಪ ನೀರನ್ನ ಹಾಕ್ಕೊಳ್ತೀವಿ. ಹಾಗಾಗಿ ಸಾಧ್ಯ ಆದಷ್ಟು ತರಕಾರಿನ ಸಣ್ಣ ಕಟ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಇದ್ರ ಜೊತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋದ್ರಿಂದ ತುಂಬಾ ಚೆನ್ನಾಗಿರೋ ಅಂಥ ಫ್ಲೇವರ್ ಸಿಗುತ್ತೆ. ನಾವು ರುಬ್ಬಿಟ್ಕೊಂಡಿರೋ ಅಂಥ ಈ ಗ್ರೀನ್ ಪೇಸ್ಟ್ ಮಸಾಲ, ಟೊಮ್ಯಾಟೊ, ಪುದೀನ, ಕೊತ್ತಂಬರಿ ಮತ್ತು ಹಸಿರು ಮೆಣಸಿನ್ಕಾಯಿ ಇಷ್ಟು ಮಸಾಲೆ ಏನು ರುಬ್ಕೊಂಡಿದ್ವಿ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ನೀರೇನು ಯೂಸ್ ಮಾಡ್ತಾಯಿಲ್ಲ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದು ಆ ಮಸಾಲೆಯಲ್ಲಿ ಇನ್ನೂ ಹಸಿ ಹಸಿಯಾಗಿ ಯೂಸ್ ಮಾಡಿದ್ವಲ್ವ ಪುದೀನ ಅದೆಲ್ಲ, ಆ ಹಸಿ ಸ್ಮೆಲ್ಲೆಲ್ಲ ಸ್ವಲ್ಪ ಹೋಗಬೇಕು. ನೋಡಿ, ಈ ಥರ ಸ್ವಲ್ಪ ಚೆನ್ನಾಗಿ ಕುದೀತಾ ಇರುವಂಥ ಸಂದರ್ಭದಲ್ಲಿ ಇದಕ್ಕೆ ರುಚಿಗೆ ಅಗತ್ಯ ಇರುವಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ನೋಡೋಕ್ಕೂ ಕೂಡ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕಲ್ವ, ಗ್ರೀನ್ ಜೊತೆಗೆ ಸ್ವಲ್ಪ ಯೆಲ್ಲೋ ಮಿಕ್ಸ್ ಮಾಡೋಣ ಅಂತ ಹೇಳಿ ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ಅರಿಶಿನ ಬರೀ ಕಲರ್ಗೋಸ್ಕರ ನಾವು ಸೇರಿಸೋದಿಲ್ಲ, ಅರಿಶಿಣದಲ್ಲಿ ಆಯುರ್ವೇದಿಕ್ ಗುಣ ಇರೋದ್ರಿಂದ ಅಡುಗೆಗಳಲ್ಲಿ ಪ್ರತಿನಿತ್ಯ ಅರಿಶಿಣನ ಯೂಸ್ ಮಾಡೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನೆಲ್ಲನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಸ್ವಲ್ಪ ಅದು ಕುದಿಬೇಕು, ಅದೊಂಚೂರು ಎಣ್ಣೆ ಬಿಡೋ ಥರ ಆಗುತ್ತೆ. ಒಂದು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಒಂದು 5 ನಿಮಿಷ ಸ್ವಲ್ಪ ಚೆನ್ನಾಗಿ ಕುದಿಸಿದ್ರೆ ಆ ಮಸಾಲೆನೂ ಸ್ವಲ್ಪ ಚೆನ್ನಾಗಿ ಕುದಿಯುತ್ತೆ. ಆ ನಾವೇನು ಈರುಳ್ಳಿ ಮತ್ತು ಕ್ಯಾರೆಟ್ ಮತ್ತು ಬೀನ್ಸ್ ಎಲ್ಲ ಹಾಕಿದ್ವಲ್ವ, ಅದೆಲ್ಲದಕ್ಕೂ ಆ ಮಸಾಲೆ ಸ್ವಲ್ಪ ಹೀರ್ಕೊಂಡ್ರೆ ಅದನ್ನೆಲ್ಲ ನಾವು ತಿನ್ನೋವಾಗ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗಿಬಿಡುತ್ತೆ ಸುಮ್ಮನೆ ಹಂಗೆ ಮಸಾಲೆ ಮಿಕ್ಸ್ ಮಾಡಿ ಹಾಕಿದ್ರೆ. ಸ್ವಲ್ಪ ಇದು ಚೆನ್ನಾಗಿ ಕುದಿಬೇಕು.
ಅವಲಕ್ಕಿನೂ ಕೂಡ ಒಂದು ಒಳ್ಳೆ ಹೆಲ್ದಿ ಬ್ರೇಕ್ಫಾಸ್ಟು. ಇದನ್ನು ನಾವು ಅವಲಕ್ಕಿನ ಯೂಸ್ ಮಾಡಿ ಮಾಡ್ತಾಯಿದ್ದೀವಿ. ಅವಲಕ್ಕಿಯಲ್ಲಿ ನಾರ್ಮಲಾಗಿ ಅವಲಕ್ಕಿ ಉಪ್ಪಿಟ್ಟು ಮಾಡ್ತೀವಿ, ಅವಲಕ್ಕಿ ಬಿಸಿಬೇಳೆ ಬಾತ್ ಮಾಡ್ತೀವಿ, ಇಡ್ಲಿ ಮತ್ತು ದೋಸೆಗಳಿಗೆ ಯೂಸ್ ಮಾಡ್ತೀವಿ, ಪೊಂಗಲ್ ಮಾಡ್ತೀವಿ. ಇದು ಒಂದು ಅವಲಕ್ಕಿ ಮಸಾಲ ಗ್ರೀನ್ ರೆಸಿಪಿ. ಇದಕ್ಕೆ ನಾನೇ ಇಟ್ಟಿರೋ ಹೆಸರು, ನೀವು ಏನು ಬೇಕಾದರೂ ಹೆಸರಿಟ್ಕೋಬೋದು. ಯಾಕೆಂದರೆ ಇದರಲ್ಲಿ ಇದು ನೋಡೋಕ್ಕೆ ಗ್ರೀನ್ ಕಲರಾಗಿ ಕಾಣಿಸುತ್ತೆ, ಮತ್ತು ಇದರಲ್ಲಿ ಹೆಚ್ಚು ಮಸಾಲೆ ಯೂಸ್ ಮಾಡಿದ್ದೀವಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡಿದ್ದೀವಿ, ಚಕ್ಕೆ ಲವಂಗ ಯೂಸ್ ಮಾಡಿದ್ದೀವಿ, ಪುದೀನ ಎಲ್ಲ ಯೂಸ್ ಮಾಡಿರೋದ್ರಿಂದ ಒಂಚೂರು ಮಸಾಲೆ ಫ್ಲೇವರ್ ಬರ್ತಾ ಇರುತ್ತೆ. ಚೂರು ಲೈಟಾಗಿ, ಹೆಚ್ಚಿಗೆ ಇಲ್ಲ, ಪಲಾವ್ ಥರ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ಚೆನ್ನಾಗಿರುತ್ತೆ ಅದು. ಸೊ ಹಾಗಾಗಿ ಇದಕ್ಕೆ ಗ್ರೀನ್ ಮಸಾಲ ಪೋಹ ಅಥವಾ ಗ್ರೀನ್ ಮಸಾಲ ಅವಲಕ್ಕಿ ಅಂತ ಹೇಳಿ ಕರಿಬೋದು. ನಾವು ಏನಾದರೂ ಒಂದು ವೆರೈಟಿ ಮಾಡಲೇಬೇಕಲ್ಲ ಮನೆಯವ್ರನ್ನ ಮೆಚ್ಚೋದಕ್ಕೆ. ಸೊ ನೋಡಿ, ಮಾತು ಮುಗಿಯೋ ಅಷ್ಟೊತ್ತಿಗೆ ಇದು ಕೂಡ ಬೆಂದಿದೆ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ನೋಡಿ, ಸೈಡಲ್ಲಿ ಸ್ವಲ್ಪ ಗಟ್ಟಿಯಾಗಿದೆ ನೋಡಿ. ಇನ್ನೊಂದ್ಸಲಿ ಸ್ವಲ್ಪ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಕ್ಯಾರೆಟ್ ಮತ್ತು ಬೀನ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಂದಿದೆ. ಸಣ್ಣ ಕಟ್ ಮಾಡಬೇಕಂತ ಅದಕ್ಕೆ ಹೇಳಿದ್ದು. ದಪ್ಪ ಕಟ್ ಮಾಡಿದ್ರೆ ಅರ್ಧಂಬರ್ಧ ಬೆಂದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಎಲ್ಲನೂ ನೀಟಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನೀವು ಲಂಚ್ ಬಾಕ್ಸಿಗೆ ಕೊಟ್ಟರೆ ಮಧ್ಯಾಹ್ನಕ್ಕೆ ಇದು ಡ್ರೈ ಆಗಲ್ಲ, ಚೆನ್ನಾಗಿರುತ್ತೆ ಮೆತ್ತಗೆ. ಈಗ ನಾವಿದಕ್ಕೆ ತೊಳೆದಿಟ್ಟಿರೋ ಅಂತಹ ಅವಲಕ್ಕಿ, ನಾನು ಅವಲಕ್ಕಿನ ನೆನೆಸ್ಕೊಂಡಿಲ್ಲ, ಒಂದು 2 ಬಟ್ಲಷ್ಟು ಅವಲಕ್ಕಿ, ಅಂದರೆ ಸಣ್ಣ ಬಟ್ಲಲ್ಲಿ 2 ಬಟ್ಲಷ್ಟು ಅವಲಕ್ಕಿನ ಒಂದು 2-3 ಸಲ ನೀರಲ್ಲಿ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಅವಲಕ್ಕಿಯಲ್ಲಂತೂ ಇವಾಗ ತುಂಬಾ ಡಸ್ಟ್ ಇರುತ್ತೆ. ಸೊ ಹಾಗಾಗಿ ಒಂದು 2 to 3 times ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಚೆನ್ನಾಗಿ ಅದನ್ನು ವಾಶ್ ಮಾಡ್ಕೊಂಡಿರೋ ಅಂಥ ಅವಲಕ್ಕಿನ ಇದಕ್ಕೆ ಮಿಕ್ಸ್ ಮಾಡಿ ಈಗ ಸ್ವಲ್ಪ ನಮ್ಮ ಮಗ್ಚು ಕೈ ಅಥವಾ ನಾವು ಏನು ಯೂಸ್ ಮಾಡ್ತೀವಲ್ವ ಅದರಿಂದ ಸ್ವಲ್ಪ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಸಾಲೆ ಸಂಪೂರ್ಣವಾಗಿ ಅವಲಕ್ಕಿ ಜೊತೆ ಬೆರೆತ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಚೆನ್ನಾಗೂ ಕಾಣಿಸುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಗ್ರೀನ್ ಮಸಾಲ ಪೋಹ ಅಥವಾ ಗ್ರೀನ್ ಮಸಾಲ ಅವಲಕ್ಕಿ ರೆಡಿಯಾಗಿದೆ. ಬಾಯಲ್ಲಿಟ್ಟರೆ ನಿಮಗೆ ಪಲಾವ್ ತಿಂತಾಯಿದ್ದೀನಿ ಅಂತಲೇ ಅನಿಸುತ್ತೆ, ಬಟ್ ಅಂದರೆ ಗೊತ್ತಾಗತ್ತೆ ಅವಲಕ್ಕಿ ಯೂಸ್ ಮಾಡಿರೋದು ಅಂತ ಹೇಳಿ. ಸೊ ಈ ರೀತಿ ರೆಸಿಪಿ ನೀವು ಕೂಡ ಮನೇಲಿ ಒಂದ್ಸಲಿ ಟ್ರೈ ಮಾಡಿ. ಮನೇಲಿ ಯಾವಾಗಲೂ ಕೇಳ್ತಾ ಇರ್ತಾರೆ, ಏನಾದರೂ ಸ್ವಲ್ಪ ವೆರೈಟಿ ಮಾಡು, ಏನಾದರೂ ಸ್ವಲ್ಪ ವೆರೈಟಿ ಮಾಡು ಅಂತ. ಅಂಥ ಟೈಮಲ್ಲಿ ಒಂದು 2 ಕಪ್ ಅವಲಕ್ಕಿ ಇದ್ದರೆ ಸಾಕು. ಈ ರೀತಿ ಆರಾಮಾಗಿ ಒಂದು 20 ಮಿನಿಟ್ಸ್ ಆಗ್ಬೋದು ಅಂತ ಅನಿಸುತ್ತೆ. ನಾವು ರುಬ್ಬಿ ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡು ಫ್ರೈ ಮಾಡಿ 20 ಮಿನಿಟ್ಸಲ್ಲಿ ಆರಾಮಾಗಿ ಮಾಡೋ ಅಂಥ ಬ್ರೇಕ್ಫಾಸ್ಟ್ ರೆಸಿಪಿ ಈಸಿಯಾಗಿ ಮಾಡ್ಬೋದು, ತುಂಬ ಚೆನ್ನಾಗಿದೆ. ನಿಮಗೂ ಈ ರೆಸಿಪಿ ಇಷ್ಟ ಆದರೆ ವಿಡಿಯೋನ ಪೂರ್ತಿ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.